ಸಂಚಾರಿ ಪೊಲೀಸ್ ಠಾಣೆಯ ಆವರಣದಲ್ಲಿ ವನಮಹೋತ್ಸವ ಕಾರ್ಯಕ್ರಮ. ಸಿಂಧನೂರು ನಗರದ ಸಂಚಾರಿ ಪೊಲೀಸ್ ಠಾಣೆಯ ಆವರಣದಲ್ಲಿ ಕರ್ನಾಟಕ ಸರ್ಕಾರ ಪ್ರಾದೇಶಿಕ ಅರಣ್ಯ ವಲಯ ಹಾಗೂ ಸಾಮಾಜಿಕ ಅರಣ್ಯ ಇಲಾಖೆ, ಸಂಚಾರಿ ಪೊಲೀಸ್ ಇಲಾಖೆ, ನಗರ ಪೊಲೀಸ್ ಇಲಾಖೆ ಹಾಗೂ ಗ್ರಾಮೀಣ ಪೊಲೀಸ್ ಇಲಾಖೆ ಮತ್ತು ವನಸಿರಿ ಫೌಂಡೇಶನ್ ವತಿಯಿಂದ ಸಿಂಧನೂರು ಸಂಚಾರಿ ಪೊಲೀಸ್ ಠಾಣೆಯ ಆವರಣದಲ್ಲಿ 100 ಸಸಿಗಳನ್ನು ನೆಡುವ ಮೂಲಕ ವನಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಸಿಂಧನೂರಿನ ಶಾಸಕ ಹಂಪನಗೌಡ ಬಾದರ್ಲಿ ಅವರು ಉದ್ಘಾಟನೆ ಮಾಡಿದರು. ಸಂದರ್ಭದಲ್ಲಿ ಶಾಸಕ ಹಂಪನಗೌಡ ಬಾದರ್ಲಿ, ಡಿವೈಎಸ್ಪಿ ಬಿಎಸ್ ತಳವಾರ್, ಸಿಂಧನೂರು ಉಪವಿಭಾಗ ತಹಶೀಲ್ದಾರ್ ಅರುಣ್ ದೇಸಾಯಿ, ಪಿಐ ಸುಧೀರ್ ಬೆಂಕಿ, ನಗರ ಠಾಣೆಯ ಸಿಂಧನೂರು ನಗರಸಭೆ ಆಯುಕ್ತರು ಮಂಜುನಾಥ ಗುಂಡೂರು, ಪ್ರಾದೇಶಿಕ ಅರಣ್ಯ ವಲಯ ಅಧಿಕಾರಿ ಸುರೇಶ ಆಲ್ಮೇಲ್, ಟ್ರಾಫಿಕ್ ಪಿಎಸ್ಐ ವೆಂಕಟೇಶ್ ಚವ್ಹಾಣ್, ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ನ ಅಮರೇಗೌಡ ಮಲ್ಲಾಪುರ ಅವರು, ತಾಲೂಕು ಪಂಚಾಯತ್ ಅಧಿಕಾರಿ ಚಂದ್ರಶೇಖರ್ ಪಾಟೀಲ್, ಕೃಷಿ ಅಧಿಕಾರಿ ನಜೀರ್ ಅಹಮದ್, ಸಂಚಾರಿ ಪೊಲೀಸ್ ಠಾಣೆಯ PSI K K Kumaraswamy, Sunrise college ಪ್ರಾಂಶುಪಾಲರು ಹಾಗೂ ವಿದ್ಯಾರ್ಥಿಗಳು, ಸಂಚಾರಿ ಪೊಲೀಸ್ ಸಿಬ್ಬಂದಿಗಳು, ಸಾಮಾಜಿಕ ಅರಣ್ಯ ವಲಯ ಅಧಿಕಾರಿ ಶ್ರೀಮತಿ ಮಲ್ಲಿಕಾ ಮತ್ತು ಮೆಹಬೂಬ್ ಸಾಬ್, ವನಸಿರಿ ಫೌಂಡೇಶನ್ನ ಸದಸ್ಯರಾದ ಗಿರುಸ್ವಾಮಿ ಹೆಗ್ಡಿನಾಳ್, ರಾಜು ಪತ್ತಾರ್ ಬಳಗಾನೂರ್, ಎಂಕೋಬಾ ನಾಯಕ್ ಬೋತಲದಿನ್ನಿ, ಮುದುಕಪ್ಪ ಹೊಸಳಿ ಕ್ಯಾಂಪ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಚೆನ್ನಪ್ಪ ಕೆ ಹೊಸಳ್ಳಿ.
ಆತಮ್ಮ ಆತ.
ಮೃಗಕರ ದೇವಗೆ ನೀಲಕಂದರ ನಿಗಮಗೋಚರ ಬಾಲಚಂದ್ರ ರಮಣಗೆ ಬಾಲೆಗೊಲೆದೆನೋ ಹಾಲು ಸವಿದೆನೋ ಲೋಲ ಶ್ರೀ ಗುರುದೇವನೇ ಕರ್ಪೂರದಾರುತಿ ಬೆಳಗಿರಿ ಹರಿದವನೇ ಮಾಹರಿಯ ಮಹಾದೇವನೇ ಘೋರ ಧುರಿತವಾಮ ರೂಪಭ್ಯಾಂ ಯಾ ದೇವಿ ಸರ್ವಮಂಗಳೇ ತ್ರಯೋ ಸಂಸಾರ ಹತೆ ಪ್ರೋಸ ಸರ್ವತೋ ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ್.
ಇವು ಬ್ಯಾನರ್ ಇಕ್ಕಲ್ಲ ಹಿಂಗೆ.